ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ಅಡುಗೆ ರೇಷನ್ ಅಕ್ಕಿಯಿಂದ ಸಾಫ್ಟಾಗಿ ಇಡ್ಲಿ ಮಾಡ್ತಾಯಿದ್ದೀನಿ ನೋಡಿ. ನೀವು ಕೂಡ ಒಮ್ಮೆ ಈ ಥರ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಮೊದಲಿಗೆ ಇಲ್ಲಿ ಅಕ್ಕಿ ತೊಳೆಯೋದಕ್ಕೆ ಪಾತ್ರೆ ತೊಗೊಂಡಿದ್ದೀನಿ. ಆನಂತರ ಯಾವುದಾದ್ರೂ ಕಪ್ನಿಂದ ನೀವು ಅಕ್ಕಿನ ಅಳತೆ ಮಾಡಿ ತೊಗೊಳ್ಳಿ. ಇಲ್ಲಿ ನಾನು ಇದೇ ಕಪ್ನಿಂದ 3 ಕಪ್ನಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನೀವು ರೇಷನ್ ಅಕ್ಕಿ ಇಲ್ಲ ಅಂದರೆ ಕುಚ್ಚಲಕ್ಕಿ ಕೂಡ ಹಾಕ್ಬೋದು, ತುಂಬ ಸಾಫ್ಟಾಗಿ ಬರ್ತಾವು. ಇವಾಗ ನೋಡಿ, 3 ಕಪ್ನಷ್ಟು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ನಂತರ ಅದೇ ಕಪ್ನಿಂದ ಇಲ್ಲಿ 1 ಕಪ್ನಷ್ಟು ಉದ್ದಿನಬೇಳೆ ತೊಗೊಂಡಿದ್ದೀನಿ. 3 ಕಪ್ ಅಕ್ಕಿಗೆ 1 ಕಪ್ನಷ್ಟು ಉದ್ದಿನಬೇಳೆ ಆದರೆ ಸಾಫ್ಟಾಗಿ ಬರ್ತಾವು. ಅರ್ಧ ಸ್ಪೂನ್ನಷ್ಟು ಮೆಂತೆ ಹಾಕ್ತಾಯಿದ್ದೀನಿ. ಇವೆರಡೂ ನಾವು ಒಂದು 3ರಿಂದ 4 ಸರಿ ಚೆನ್ನಾಗಿ ತೊಳೆದಿಟ್ಕೊಳ್ಳೋಣ. ನೋಡಿ, ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ, ನೋಡ್ಬೋದು. ಈ ಥರ ವೈಟ್ಗೆ ಕಾಣಬೇಕು ನೀರು. ಇವಾಗ ಇದನ್ನೊಂದು ಪ್ಲೇಟ್ ಮುಚ್ಚಿಬಿಟ್ಟು 6ರಿಂದ 7 ಅಥವಾ 8 ತಾಸು ನೆನೆಯೋಕ್ಕೆ ಬಿಡೋಣ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ನೆಂದಿದವು. ಇವಾಗ ಇವನ್ನೆಲ್ಲ ನೀರು ನೀಟಾಗಿ ಇನ್ನೊಂದು ಸರಿ ಅಕ್ಕಿನ ತೊಳೆದ್ಬಿಟ್ಟು ನೀರೆಲ್ಲ ಬಸ್ದಿಟ್ಕೊಂಬಿಡೋಣ. ನಂತರ ಇದಕ್ಕೆ 1 ಕಪ್ನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಯಾವ ಕಪ್ನಿಂದ ನಾವು ಉದ್ದಿನಬೇಳೆ ಅಕ್ಕಿ ತೊಗೊಂಡಿದ್ದೀನಿ ನೋಡಿ, ಅದೇ ಕಪ್ನಿಂದ 1 ಕಪ್ನಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ದಪ್ಪನಾದರೂ ತೊಗೊಳ್ಳಿ, ಮೀಡಿಯಮ್ ಆದರೂ ತೊಗೋಬೋದು. ಇವನ್ನು ತೊಳೆದು ನೀರು ಹಾಕಿ ಎತ್ತಿಟ್ಕೊಂಬಿಡೋಣ. ಅಕ್ಕಿನ ರುಬ್ಬುವಷ್ಟರಲ್ಲಿ ನೆನೆಯುತ್ತೆ. ಈ ಕಡೆ ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ನೆನೆಸಿಟ್ಕೊಂಡಿರುವಂಥ ಅಕ್ಕಿ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ರುಬ್ಕೋಬೇಕು. ಜಾಸ್ತಿ ನೀರು ಹಾಕಿದರೆ ತೆಳ್ಳಗಾದರೆ ಇಡ್ಲಿ ಎಲ್ಲ ಸೋರುತ್ತೆ. ಇವಾಗ ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಈ ಚಿರೋಟಿ ರವೆ ಇರುತ್ತೆ ನೋಡಿ, ಆ ಹದಕ್ಕೆ ನಾವು ರುಬ್ಕೋಬೇಕು. ರುಬ್ಬಿರುವಂಥ ಅಕ್ಕಿ ಹಿಟ್ಟನ್ನು ಒಂದು ಪಾತ್ರೆಗೆ ತೆಗಿತಾ ಇದ್ದೀನಿ ನೋಡಿ. ನೀವಿನ್ನೂ ಅಮೃತ ಅಡುಗೆ ಮನೆ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ. ಇವಾಗ ನೋಡಿ, ನಾವು ನೆನೆಸಿಟ್ಕೊಂಡಿರುವಂಥ ಉದ್ದಿನ ಬೇಳೆನೂ ಕೂಡ ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ರುಬ್ಕೊಳ್ಳೋಣ. ಆದಷ್ಟು ನಾವು ಉದ್ದಿನಬೇಳೆ ಹಿಟ್ಟನ್ನು ನುಣ್ಣಗೆ ರುಬ್ಕೋಬೇಕು. ನಾವು ಮೊದಲೇ ಅವಲಕ್ಕಿ ನೆನೆಸಿಟ್ಟಿದ್ದೀವಿ ನೋಡಿ, ಆ ನೀರನ್ನು ಎಲ್ಲ ನೀಟಾಗಿ ಬಸ್ಬಿಟ್ಟು ಆ ಉದ್ದಿನಬೇಳೆ ಜೊತೆನೇ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನುಣ್ಣಗೆ ರುಬ್ಕೊಂಬರೋಣ. ನೋಡಿ, ಈ ಥರ ನುಣ್ಣಗೆ ಇರಬೇಕು. ಇದನ್ನು ಕೂಡ ನಾವು ಅಕ್ಕಿ ಹಿಟ್ಟು ರುಬ್ಬಿ ಹಾಕಿರ್ತೀವಿ ನೋಡಿ, ಅದೇ ಪಾತ್ರೆಯಲ್ಲೇ ಎಲ್ಲ ಹಾಕ್ತಾಯಿದ್ದೀನಿ. ಉದ್ದಿನಬೇಳೆ ಹಿಟ್ಟನ್ನು ಹಾಕಿದ್ಮೇಲೆ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಎಷ್ಟಾಗುತ್ತೆ ಅಷ್ಟು ಈ ಥರ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಹದವಾಗಿ ಹಿಟ್ಟು ಉಬ್ಬಿ ಬರುತ್ತೆ. ಇವಾಗ ನೋಡಿ, ಮಿಕ್ಸ್ ಆದಮೇಲೆ ಇದನ್ನು ಪ್ಲೇಟ್ ಮುಚ್ಚಿಬಿಟ್ಟು ರಾತ್ರಿ ಎಲ್ಲ ನೆನೆಯಕ್ಕೆ ಬಿಡ್ತಾಯಿದ್ದೀನಿ.
ನೋಡಿ, ಇವಾಗ ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿದೆ ಅಂತ ನೋಡ್ಬೋದು. ತುಂಬ ಸಾಫ್ಟಾಗಿ ಬರ್ತವೆ ಈ ಥರ ಹಿಟ್ಟು ಉಬ್ಬಿದರೆ. ಇದು ಬೇಸಿಗೆ ಆಗೋದ್ರಿಂದ ನಾನಿಲ್ಲಿ ರಾತ್ರಿನೇ ಸೋಡಾ ಮತ್ತು ಉಪ್ಪು ಹಾಕಿಲ್ಲ, ಹಿಟ್ಟಿನ್ನೂ ಹುಳಿ ಬರುತ್ತೆ ಅಂದ್ಕೊಂಡ್ಬಿಟ್ಟು. ಬೆಳಿಗ್ಗೆ ನಾವು ಅರ್ಧ ತಾಸು ಮುಂಚೆನೇ ಈ ಥರ ಉಪ್ಪು ಮತ್ತು ಒಂದು ಕಾಲು ಸ್ಪೂನಷ್ಟು ಸೋಡಾ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಒಂದು 5ರಿಂದ 6 ಸರಿ ಗಿರಿ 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 ಅಂತ ತಿರುಗಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಹಿಟ್ಟು ಈ ಹದದಲ್ಲೇ ಇರಬೇಕು. ಇವಾಗ ನಾವು ಇಡ್ಲಿ ತಟ್ಟೆನ ತೊಗೊಂಡ್ಬಿಟ್ಟು ಅದಕ್ಕೆ ಪ್ಲೇಟ್ಗೆಲ್ಲ ನೀಟಾಗಿ ಎಣ್ಣೆ ಹಚ್ಕೋಬೇಕು. ಅಂದರೆ ಇಡ್ಲಿ ನೀಟಾಗಿ ಬರ್ತಾವು, ಇಲ್ಲತ್ತಂದರೆ ಅಂಟ್ಕೊಂಡ್ಬಿಡುತ್ತೆ. ಇವಾಗ ನೋಡಿ, ನಾವು ಮಾಡಿರುವಂಥ ಇಡ್ಲಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ತಟ್ಟೆಗೆ. ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಬೋದು. ರವೆ ಇಡ್ಲಿ ತಿಂದು ಬೇಜಾರಾದಾಗ ಈ ಇಡ್ಲಿ ಮಾಡಿ ಇನ್ನೂ ತಿನ್ಬೇಕನ್ಸುತ್ತೆ, ಅಷ್ಟೊಂದು ಟೇಸ್ಟಿಯಾಗಿ ಕೂಡ ಇರ್ತಾವು. ನಾನು ಮೊದಲೇ ಅಲ್ಲಿ ನೀರು ಕೂಡ ಕಾಯಕ್ಕಿಟ್ಟಿದ್ದೀನಿ. ಇವಾಗ ಇಡ್ಲಿ ತಟ್ಟೆಗೆ ಹಿಟ್ಟನ್ನು ಹಾಕಿದ ಮೇಲೆ ನಾವು ಕಾದಿರುವಂಥ ನೀರು ನೋಡಿಬಿಟ್ಟು ಈ ಇಡ್ಲಿ ಪ್ಲೇಟ್ನ ಇಡಬೇಕು. ಇವಾಗ ಎಲ್ಲ ತಟ್ಟೆಗೂ ನಾನು ಇಡ್ಲಿ ಹಿಟ್ಟನ್ನು ಹಾಕಿಬಿಟ್ಟು ಬೇಯಕ್ಕಿಡ್ತಾ ಇದ್ದೀನಿ ನೋಡಿ. ಇಲ್ಲಿ 10ರಿಂದ 12 ನಿಮಿಷ ನಾವು ಬಾಯಿ ಹಾಕಿಬಿಟ್ಟು ಬೇಯಕ್ಕೆ ಬಿಡೋಣ ಮೀಡಿಯಮ್ ಉರಿಯಲ್ಲಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿದಾವೆ ಇಡ್ಲಿ ಅಂತ ಹೇಳಿಬಿಟ್ಟು. ಇವಾಗ ನಾವು ಸ್ಪೂನಿಗೆ ಸ್ವಲ್ಪ ನೀರು ಹಚ್ಕೊಂಡ್ಬಿಟ್ಟು ಇಡ್ಲಿನ ತೆಗಿಬೇಕು. ಅಂದ್ರೆ ನೀಟಾಗಿ ನೋಡಿ ಇಡ್ಲಿ ಮ್ಯಾಕೆ ಹೇಳ್ತಾವು, ಸ್ವಲ್ಪನೂ ಕೂಡ ಹಿಟ್ಟು ಹತ್ಕೊಳ್ಳಲ್ಲ. ನೋಡಿದ್ರಲ್ಲ ಹೇಗೆ ಮಾಡೋದು ರೇಷನ್ ಅಕ್ಕಿಯಿಂದ ಸಾಫ್ಟ್ ಇಡ್ಲಿ ಅಂತ ಹೇಳ್ಬಿಟ್ಟು. ಇದೇ ಥರ ನಾನು ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ.